ಮನೆಗೊಂದು ಬೆಳೆಗೊಂದು ಫಲಕೊಂದು ಋತುವಂತೆ ಬೆಳೆಯಿಪುದು ಜೀವವೃಕ್ಷವ ಕಾಲನಿಯತಿ ತಿಳಿವುವೊಳ್ತನಮುಂ ವಿರಕ್ತಿಯುಂ ಮುಕ್ತಿಯುಂ ಗಳಿಗೆ ಸರಿಸೇರ್ದಂದು ಮಂಕುತಿಮ್ಮ. ಮಂಕುತಿಮ್ಮನ ಈ ಕಗ್ಗವು ಜೀವನದ ವಿವಿಧ ಅಂಶಗಳನ್ನು ಮತ್ತು ಅದರ ತಾತ್ವಿಕತೆಯನ್ನು ವಿವರಿಸುತ್ತದೆ. ಜೀವನವು ಒಂದು ಮರದಂತೆ ಬೆಳೆಯುತ್ತದೆ ಮತ್ತು ಕಾಲವು ಅದರ ನಿಯಮವಾಗಿದೆ. ಜೀವನದಲ್ಲಿ ಜ್ಞಾನ, ಒಳಿತು, ವಿರಕ್ತಿ ಮತ್ತು ಮುಕ್ತಿಗಳನ್ನು ಸಾಧಿಸುವುದರಿಂದ ಪೂರ್ಣತೆಯನ್ನು ಪಡೆಯಬಹುದು. ಮನೆಯಲ್ಲಿ ಬೆಳೆಯುವ ಗಿಡಗಳು ಅವು ನೀಡುವ ಹಣ್ಣುಗಳು ಮತ್ತು ಋತುಗಳು ಹೇಗೆ ಬದಲಾಗುತ್ತವೆಯೋ ಹಾಗೆಯೇ ಜೀವನದಲ್ಲಿಯೂ ಬದಲಾವಣೆಗಳು ಸಹಜ. ಮನೆಯು ಜೀವನದ ಪ್ರಾರಂಭದ ಹಂತ, ಬಾಲ್ಯವನ್ನು ಸೂಚಿಸುತ್ತದೆ. ಬಾಲ್ಯದಲ್ಲಿ ನಾವು ಪೋಷಕರ ಆರೈಕೆಯಲ್ಲಿ ಬೆಳೆಯುತ್ತೇವೆ. ಬೆಳೆ ಎಂಬುದು ಯೌವನ, ಜೀವನದಲ್ಲಿ ನಾವು ಕಷ್ಟಪಟ್ಟು ಕೆಲಸ ಮಾಡುವ ಮತ್ತು ಜೀವನದ ವಿವಿಧ ಅನುಭವಗಳನ್ನು ಪಡೆಯುವ ಹಂತ. ಫಲ ಎಂಬುದು ವೃದ್ಧಾಪ್ಯ, ಜೀವನದ ಕೊನೆಯ ಹಂತ. ನಾವು ಜೀವನದಲ್ಲಿ ಗಳಿಸಿದ ಜ್ಞಾನ ಮತ್ತು ಅನುಭವಗಳ ಫಲವನ್ನು ಅನುಭವಿಸುವ ಸಮಯ. ಋತು ಎಂದರೆ ಕಾಲಚಕ್ರ. ಜೀವನದಲ್ಲಿ ಸುಖ ದುಃಖಗಳು, ಏಳು ಬೀಳುಗಳು ಇದ್ದೇ ಇರುತ್ತವೆ. ಜೀವನವು ಒಂದು ಮರದಂತೆ ಬೆಳೆಯುತ್ತದೆ. ಕಾಲವು ಅದರ ನಿಯಮವಾಗಿದೆ. ಕಾಲವು ಬದಲಾದಂತೆ ಜೀವನದಲ್ಲಿಯೂ ಬದಲಾವಣೆಗಳು ಆಗುತ್ತವೆ. ಜೀವನವನ್ನು ಒಂದು ಮರಕ್ಕೆ ಹೋಲಿಸಲಾಗಿದೆ. ಮರವು ಹೇಗೆ ಬೆಳೆಯುತ್ತದೆಯೋ ಹಾಗೆಯೇ ಜೀವನವೂ ಬೆಳೆಯುತ್ತದೆ. ಕಾಲದ ನಿಯಮದಲ್ಲಿ ಸಮಯವು ಎಲ್ಲವನ್ನೂ ಬದಲಾಯಿಸುತ್ತದೆ. ಜೀವನದಲ್ಲಿಯೂ ಬದಲಾವಣೆಗಳು ಆಗುತ್ತವೆ. ಜ್ಞಾನವು ಕೇವಲ ಭೌತಿಕ ತಿಳುವಳಿಕೆಯಲ್ಲ, ಬದಲಿಗೆ ನೈತಿಕ ಮತ್ತು ಆಧ್ಯಾತ್ಮಿಕ ಜ್ಞಾನವನ್ನು ಒಳಗೊಂಡಿದೆ. ವಿರಕ್ತಿಯು ಪ್ರಪಂಚದ ಭೋಗಗಳಿಂದ ದೂರವಿರುವ ವೈರಾಗ್ಯವನ್ನು ಸೂಚಿಸುತ್ತದೆ. ಇದು ಆಸೆಗಳನ್ನು ತ್ಯಜಿಸಿ ಶಾಂತಿಯನ್ನು ಪಡೆಯುವುದನ್ನು ಒಳಗೊಂಡಿರುತ್ತದೆ. ಮುಕ್ತಿಯು ಜನನ ಮತ್ತು ಮರಣದ ಚಕ್ರದಿಂದ ಬಿಡುಗಡೆಯನ್ನು ಸೂಚಿಸುತ್ತದೆ. ಇದು ಅಂತಿಮ ಗುರಿಯಾಗಿದ್ದು ಶಾಶ್ವತವಾದ ಆನಂದ ಮತ್ತು ಶಾಂತಿಯನ್ನು ಒಳಗೊಂಡಿರುತ್ತದೆ. ಈ ಮೂರು ಅಂಶಗಳು ಪರಸ್ಪರ ಸಂಬಂಧ ಹೊಂದಿದ್ದು ಮೋಕ್ಷವನ್ನು ಪಡೆಯಲು ಅವಶ್ಯಕ. ಜ್ಞಾನವು ಸತ್ಯವನ್ನು ಅರಿಯಲು ಸಹಾಯ ಮಾಡುತ್ತದೆ. ಒಳ್ಳೆಯದು ಸಮಾಜದಲ್ಲಿ ಸೌಹಾರ್ದತೆಯನ್ನು ಕಾಪಾಡುತ್ತದೆ. ವೈರಾಗ್ಯವು ಲೌಕಿಕ ಆಸೆಗಳಿಂದ ಮುಕ್ತಿ ನೀಡುತ್ತದೆ. ಮೋಕ್ಷವು ಜನನ ಮರಣ ಚಕ್ರದಿಂದ ಬಿಡುಗಡೆ ನೀಡುತ್ತದೆ. ಇವು ನಾಲ್ಕು ಜೀವನದ ಪೂರ್ಣತೆಗೆ ಅತ್ಯಗತ್ಯ. ಜ್ಞಾನವು ನಮ್ಮನ್ನು ಅಜ್ಞಾನದ ಕತ್ತಲೆಯಿಂದ ಹೊರತರುತ್ತದೆ. ಒಳ್ಳೆಯದು ಇತರರಿಗೆ ಸಹಾಯ ಮಾಡುವ ಮನೋಭಾವವನ್ನು ಬೆಳೆಸುತ್ತದೆ. ವೈರಾಗ್ಯವು ನಮ್ಮನ್ನು ಲೌಕಿಕ ಆಸೆಗಳಿಂದ ದೂರವಿರಿಸುತ್ತದೆ. ಮೋಕ್ಷವು ಶಾಶ್ವತವಾದ ಆನಂದವನ್ನು ನೀಡುತ್ತದೆ. ಇವು ನಾಲ್ಕು ಜೀವನದ ಹಾದಿಯಲ್ಲಿ ಬೆಳಕಿನಂತೆ ಮಾರ್ಗದರ್ಶನ ನೀಡುತ್ತವೆ.
ಜೀವನದಲ್ಲಿ ಜ್ಞಾನ, ಒಳಿತು, ವಿರಕ್ತಿ ಮತ್ತು ಮುಕ್ತಿಗಳು ಸಮಾನವಾಗಿ ಸೇರಿದಾಗ ಜೀವನವು ಪೂರ್ಣವಾಗುತ್ತದೆ. ಜೀವನವು ಬದಲಾವಣೆಗಳಿಂದ ಕೂಡಿದೆ. ಕಾಲವು ಎಲ್ಲವನ್ನೂ ಬದಲಾಯಿಸುತ್ತದೆ. ಜೀವನದ ಸತ್ಯಗಳನ್ನು ಅರ್ಥ ಮಾಡಿಕೊಳ್ಳುವುದು ಮುಖ್ಯ. ಮಂಕುತಿಮ್ಮನ ಕಗ್ಗದ ಮುಖ್ಯ ಸಂದೇಶವೆಂದರೆ ಜೀವನವನ್ನು ಅರ್ಥ ಮಾಡಿಕೊಳ್ಳುವುದು ಮತ್ತು ಒಳ್ಳೆಯ ಜೀವನವನ್ನು ನಡೆಸುವುದು. ಜೀವನದಲ್ಲಿ ಸುಖ ದುಃಖಗಳು, ಏಳು ಬೀಳುಗಳು ಇದ್ದೇ ಇರುತ್ತವೆ. ಆದರೆ ನಾವು ಜ್ಞಾನ, ಒಳಿತು, ವಿರಕ್ತಿ ಮತ್ತು ಮುಕ್ತಿಗಳನ್ನು ಸಾಧಿಸುವುದರಿಂದ ಜೀವನವನ್ನು ಪೂರ್ಣಗೊಳಿಸಬಹುದು. ಇದು ಜೀವನದ ವಿವಿಧ ಮುಖಗಳನ್ನು ಮತ್ತು ಅದರ ಸತ್ಯಗಳನ್ನು ತಿಳಿಸುತ್ತದೆ ಮತ್ತು ಒಳ್ಳೆಯ ಜೀವನವನ್ನು ನಡೆಸಲು ಪ್ರೇರೇಪಿಸುತ್ತದೆ.